ರೇಬಿಸನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋದಿಕ್ಕೆ ಅಂತ ಹೇಳಿ ಈಗ ಹೆಬ್ಬಾಳ ಪಶು ವೈದ್ಯಕೀಯ ಮಹಾವಿದ್ಯಾಲಯ ಒಂದು ಪಣತೊಟ್ಟಿರುವಂಥದ್ದು. ಅದಕ್ಕೆ ಬೇಕಾಗಿರುವಂತಹ ಒಂದು ಏನು ಸಂಶೋಧನೆಯನ್ನು ಕೂಡ ಮಾಡ್ತಾ ಇದೆ. ನಮ್ಮ ಜೊತೆಗೆ ಮೈಕ್ರೋಬಯಾಲಜಿಯ HOD ಹಾಗೂ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ ಶ್ರೀಕೃಷ್ಣ ಇಸ್ಲೂರ್ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ. ಸರ್ ನಮಸ್ತೆ.
ನಮಸ್ಕಾರ.
ರೇಬಿಸಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ, ಜನ ಸಾವನ್ನಪ್ತಾ ಇದ್ದಾರೆ.
ಹೌದು ಹೌದು.
ಒಂದು ರೀತಿಯಲ್ಲಿ ಹೊಸದಾಗಿ ಪ್ರಯೋಗವನ್ನ ಮಾಡ್ತಾ ಇದ್ದೀರಿ, ಏನ್ ಮಾಡ್ತಾ ಇದ್ದೀರಿ?
ವಿಶೇಷವಾಗಿ ಈಗ ನಾವು ಮಾಡ್ತಾ ಇರುವಂತಹದ್ದು ಇದು ಓರಲ್ ಬೇಟ್ ವ್ಯಾಕ್ಸಿನ್ ಅಂತ ಒಂದು ಲಸಿಕೆ ಅಂತ ಹೇಳ್ತೀವಿ ನೋಡಿ. ಈಗ ಮುಖ್ಯವಾಗಿ ಈಗ ಶ್ವಾನಗಳಿಂದ, ನಾಯಿಗಳಿಂದ ಈ ಒಂದು ರೋಗ ಜಾಗತಿಕ ಮಟ್ಟದಲ್ಲಿ, ಅದನ್ನು ವಿಶೇಷವಾಗಿ ನಮ್ಮ ಏಷ್ಯಾ ಖಂಡ ಇದ್ದಿರ್ಬೋದು ಅಥವಾ ಆಫ್ರಿಕಾ ಖಂಡದಲ್ಲಿ 98% ಮಾನವರು ರೇಬಿಸ್ ರೋಗಕ್ಕೆ ತುತ್ತಾಗಿರುವಂತಹದ್ದು ಈ ರೇಬಿಸ್ ರೋಗ ಪೀಡಿತ ನಾಯಿಗಳಿಂದ ಕಚ್ಚಿಸ್ಕೊಂಡಿರೋದ್ರಿಂದ ಆಗ್ತಾ ಇರುವಂಥದ್ದು. ಉಳಿದಿರೋದು ಒಂದು 2% ಬೇರೆ ಬೇರೆ ಕಚ್ಚುವಂಥ ಪ್ರಾಣಿಗಳೆಲ್ಲ ಇರ್ತವೆ ನೋಡಿ, ನರಿ ಇರ್ಬೋದು, ತೋಳ ಇರ್ಬೋದು, ಮುಂಗ್ಸಿ ಎಲ್ಲ ಇದ್ದಿರ್ಬೋದು. ಈ ಪ್ರಾಣಿಗಳಲ್ಲಿ ರೇಬಿಸ್ ಇರುವಂಥದ್ದನ್ನು ಕೂಡ ಇದೇ ಒಂದು ನಮ್ಮ ಒಂದು ಪ್ರಯೋಗಾಲಯದಲ್ಲಿ ನಾವು ಕೂಡ ಖಚಿತಪಡಿಸ್ಕೊಂಡಿದ್ದೇವೆ ಭಾರತದಲ್ಲೇ. ಇದು ಈಗ 4 ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆಗಳಿದ್ದಾವೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಒಂದು ಮನುಷ್ಯರಿಗಾಗಿ, ಅದಕ್ಕೆ ತತ್ಸಮಾನವಾಗಿರುವಂಥ ಒಂದು ಸಂಸ್ಥೆ ಅಂದರೆ World Organisation for Animal Health ಅಂತ. ಅದು ಜಾಗತಿಕ ಮಟ್ಟದಲ್ಲಿ ಪ್ರಾಣಿಗಳಲ್ಲಿ ಮತ್ತು ಪಕ್ಷಿಗಳಲ್ಲಿ ಯಾವುದೇ ರೋಗವನ್ನು ಬರೋದನ್ನು ಯಾವ ರೀತಿ ನಾವು ಅದನ್ನು ನಿರ್ಧಾರ ಮಾಡ್ಕೊಳ್ಬೇಕು, ಡಯಾಗ್ನೋಸಿಸ್ ಮಾಡಬೇಕು, ತಡಿಬೇಕು ಅಂತ. ಅದರ ನಂತರ ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಅಂತ FAO, ಇನ್ನೊಂದು Global Alliance for Rabies Control ಅಂತ. ಈ 4 ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆಗಳು ಸೇರಿಕೊಂಡು ಈಗ ವಿಶೇಷವಾಗಿ ನಾಯಿಗಳಿಂದ ಮನುಷ್ಯರಿಗೆ ಬರುವಂಥ ಒಂದು ರೇಬಿಸ್ ರೋಗ ಇದೆ ನೋಡಿ, ಅದನ್ನು ನಾವು ಸಂಪೂರ್ಣವಾಗಿ ಜಾಗತಿಕ ಮಟ್ಟದಲ್ಲಿ 2030ರಲ್ಲಿ ಅದನ್ನು ನಿರ್ಮೂಲನೆ ಮಾಡಬೇಕಂತ ಒಂದು ಪಣ ತೊಟ್ಟಿರುವಂಥದ್ದು. ಈವಾಗಲೇ ನಾವು 2026 ಜನವರಿ ತಿಂಗಳು ಕೂಡ ಮುಗಿತಾ ಇದೆ, ಇನ್ನೊಂದು ಕೇವಲ 5 ವರ್ಷ ಕೂಡ ಇಲ್ಲ. ಅಷ್ಟರಲ್ಲಿ ನಾವೆಲ್ಲರೂ ಸೇರಿಬಿಟ್ಟು ವಿಶೇಷವಾಗಿ ನಾಯಿಗಳಿಂದ ಮನುಷ್ಯರಿಗೆ ಬರುವಂಥದ್ದನ್ನು ಇದೊಂದು ನಿರ್ಮೂಲನೆ ಮಾಡಬೇಕು ಅಂತಹದ್ದು. ಈಗ ಪ್ರಸ್ತುತ ಇದರಲ್ಲಿ ನಮ್ಮ ನಾಯಿಗಳ ಬಗ್ಗೆ ಮಾತಾಡೋಣ. ನಾವು ಸಾಕು ನಾಯಿಗಳು ಕೂಡ ಇದ್ದಾವೆ, ಬೀದಿ ನಾಯಿಗಳು ಕೂಡ ಇದ್ದಾವೆ, ಎರಡು ಬಗೆಯ ನಾಯಿಗಳು ಕೂಡ ಇದ್ದಿರ್ತವೆ. ಈಗ ಸಾಕು ನಾಯಿಗಳಲ್ಲೆಲ್ಲ ಈ ರೇಬಿಸ್ ನಿಯಂತ್ರಣ ಮಾಡಲಿಕ್ಕೆ ಏನು ಮಾಡ್ತೀವಿ, ಅದರಲ್ಲಿ ಅಂಥ ಒಂದು ದೊಡ್ಡ ತೊಂದರೆ ಏನಿಲ್ಲ ನಮಗೆ. ಯಾಕಂದರೆ ಅವರ ಒಂದು ಮುದ್ದು ಪ್ರಾಣಿ ಮಾಲೀಕರು, ನಾಯಿಗಳ ಮಾಲೀಕರು ಇರ್ಬೋದು, ಬೆಕ್ಕುಗಳ ಮಾಲೀಕರು ಇರ್ಬೋದು, ಅವರು ಆ ನಾಯಿಗಳನ್ನು ಹಿಡ್ಕೊಳ್ತಾರೆ, ಆ ಶ್ವಾನಗಳನ್ನು ಹಿಡ್ಕೊಳ್ತಾರೆ. ನಮ್ಮ ಪಶುವೈದ್ಯರು ಅಥವಾ ಸಂಬಂಧಪಟ್ಟವರು ಹೋಗಿಬಿಟ್ಟು ಅದಕ್ಕೆ ಇಂಜೆಕ್ಷನ್ ಕೊಡೋದ್ರ ಮುಖಾಂತರ ಲಸಿಕೆ ಕೊಡ್ತಾರೆ. ಅದರಲ್ಲಿ ಒಂದು ರೋಗ ನಿರೋಧಕ ಶಕ್ತಿ ಕೂಡ ಪ್ರಾರಂಭ ಆಗುತ್ತೆ. ಅದರಿಂದ ನಾವು ಅದಕ್ಕೆ ಬೇರೆ ನಾಯಿಗಳು ಕಚ್ಚಿದ್ರೂ ಕೂಡ ಅದಕ್ಕೆ ರೇಬಿಸ್ ಬರದೇ ಇರೋ ಥರ ಒಂದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ನಾವು ವೃದ್ಧಿಗೊಳಿಸ್ತೀವಿ.
ಓಕೆ.
ಅದು ಪರವಾಗಿಲ್ಲ, ಅಲ್ಲಿ ಅಂಥ ತೊಂದರೆ ಏನಿಲ್ಲ. ಆದರೆ ಬೀದಿ ನಾಯಿಗಳಿಗೆ ಬೀದಿ ನಾಯಿಗಳಿಗೆ ಯಾರಾದರೂ ಹಿಡಿದ್ರೆ ಅದಕ್ಕೆ ಲಸಿಕೆ ಕೊಡೋದು ತುಂಬ ಈಸಿ, ಬಟ್ ಆ ಬೀದಿ ನಾಯಿಗಳನ್ನೆಲ್ಲ ಹಿಡಿಯೋದೇ ಸ್ವಲ್ಪ ಕಷ್ಟ ಆಗಿದೆ ಇವಾಗಲೇ.
ಓರಲ್ ಬೈಟ್ ವ್ಯಾಕ್ಸಿನ್ ಹೇಗಿರುತ್ತೆ ಅಂತ?
ಅದರ ಸಲುವಾಗಿ ಹಿಡಿದೇನೆ ಆ ನಾಯಿಗಳಲ್ಲಿ ಈ ಒಂದು ಲಸಿಕೆನ ಯಾವ ರೀತಿ ಕೊಡ್ಬೋದು ಅಂತ ಹೇಳ್ಬಿಟ್ಟು ನಾವು ಅಂದರೆ ಕರ್ನಾಟಕ KVFSU ಅಂತ ಹೇಳ್ತೀವಿ, Karnataka Veterinary Animal Fishery Sciences University. ಅದು ನಮ್ಮ ಕೇಂದ್ರ ಸ್ಥಾನ ಇರುವಂಥದ್ದು ಬೀದರಲ್ಲಿ, ನಮ್ಮ ರಾಜ್ಯದಲ್ಲೇ. ಈ ಒಂದು ಪ್ರಯೋಗಾಲಯ, ಇದರ ಒಂದು ಹೆಸರು KVFSU, CV ಅಂದರೆ ಕಾಮನ್ವೆಲ್ತ್ ವೆಟರ್ನರಿ ಅಸೋಸಿಯೇಷನ್ ಅಂತ, ರೇಬಿಸ್ ಡಯಾಗ್ನೋಸ್ಟಿಕ್ ಲ್ಯಾಬೊರೇಟರಿ. ನಾವು ನಮ್ಮ ದೇಶದಲ್ಲಿ ಮುಖ್ಯವಾದಂಥ ಒಂದು ಪಾತ್ರವನ್ನು ವಹಿಸ್ತಾ ಇದ್ದೀವಿ ಇದೊಂದು ಲಸಿಕೆಯನ್ನು ವೃದ್ಧಿಪಡಿಸೋದ್ರಲ್ಲಿ, ಓರಲ್ ಬೇಟನ್ನು. ನಮ್ಮ ಜೊತೆ ಇನ್ನೊಂದು 4 ಸಂಸ್ಥೆಗಳು, ಅಂದರೆ National Institute of Animal Biotechnology ಅಂತ ಹೈದರಾಬಾದಲ್ಲಿದೆ, ICR ನಿವೇದಿ ಅಂತ ನಮ್ಮ ರಾಮಗೊಂಡನಹಳ್ಳಿ ದೊಡ್ಡಬಳ್ಳಾಪುರ ಹೋಗೋ ಕಡೆ ಇದೆ, ಇನ್ನೊಂದು ICMR ಅವ್ರದ್ದು ನ್ಯಾಷನಲ್ ಆ್ಯನಿಮಲ್ ರಿಸೋರ್ಸ್ ಫೆಸಿಲಿಟಿ ಅಂತಿದೆ, ಇನ್ನೊಂದು ICRದು ನ್ಯಾಷನಲ್ ಮೀಟ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತಿದೆ. ನಾವೆಲ್ಲ ಸಂಸ್ಥೆಗಳು ಸೇರಿಕೊಂಡು ಈ ಓರಲ್ ಬೇಟ್ ವ್ಯಾಕ್ಸಿನನ್ನು ವೃದ್ಧಿ ಮಾಡಬೇಕು ಅಂತ ಒಂದು ಪಣ ತೊಟ್ಟಿದ್ದೀವಿ. ಯಾಕಂದರೆ ಇದೇ ರೀತಿಯ ಲಸಿಕೆಗಳನ್ನು ಉಪಯೋಗ ಮಾಡಿ ಕಾಡು ಪ್ರಾಣಿಗಳಲ್ಲಿ ಈಸ್ಟ್ ಯುರೋಪ್ ಕಂಟ್ರೀಸ್, ಅಮೇರಿಕಾ ಇದ್ದಿರ್ಬೋದು ಅಥವಾ ಬೇರೆ ಬೇರೆ ರಾಜ್ಯ ಇದು ದೇಶಗಳಲ್ಲಿ ಈ ರೋಗವನ್ನು ನಿಯಂತ್ರಣ ಮಾಡಿದ್ದಾರೆ ಕಾಡು ಪ್ರಾಣಿಗಳಲ್ಲಿ. ನಾವು ಇದೇ ಪ್ರಕಾರ ಈ ಲಸಿಕೆಯನ್ನು ಯಾವ ರೀತಿ ಇದ್ರ ಒಂದು ಅಡ್ವಾಂಟೇಜ್ ಏನಂತ ತಾವು ಕೇಳ್ಬೋದು.
ಅಂದ್ರೆ ಅದೇ ನೀವು ಹೇಗೆ ಇದನ್ನು ಸಂಶೋಧನೆ ಮಾಡ್ತಾ ಇದ್ದೀರಿ?
ಇಲ್ಲಿ
ಅಥವಾ ಬೇರೆ ಬೇರೆ ದೇಶದವ್ರ ಜೊತೆಗೆ ಏನಾದರೂ ನಿಮ್ಗೆ ಏನಾದ್ರು ಟೈಅಪ್ ಇದೆಯಾ?
ಇಲ್ಲ ಇಲ್ಲ, ಹೌದು, ಅಲ್ಲಿ ಇದು ಇದು ಈ ರೀತಿ ಓರಲ್ ಬೇಟ್
ಅಲ್ಲಿ ಏನಾದರೂ ಮಾಹಿತಿ ತಗೊಂಡಿದ್ದೀರಾ? ಅಥವಾ ನಿಮ್ಮದೇ ಇದು ಸಂಶೋಧನೆನ ಹೇಗಿರುತ್ತೆ? ಅದಕ್ಕೆ ಅಂದರೆ ಅದಕ್ಕೀಗ ಏನಾದರೂ ಮೀಟ್ ಬೇಕು ಅಂತಂದರೆ ಯಾವ ರೀತಿ ನೀವು ಹಾಕ್ತೀರಿ, ಹೇಗೆ ಇಂಜೆಕ್ಟ್ ಮಾಡ್ತೀರಿ?
ಹೌದು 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 ಹೌದು. ಈಗ ಈ ಬೀದಿ ನಾಯಿಗಳಿಗೆಲ್ಲ ನಮ್ಗೆ ಹಿಡಿಯೋದು ಕಷ್ಟ ಆಗಿರೋದ್ರಿಂದ ತಾವು ಹೇಳಿರೋ ಹಾಗೆ ಆ ತಿಂಡಿ ತಿನಿಸುಗಳು ಮಾಂಸದ ಒಂದು ಮುದ್ದೆ ಥರ ಇರುತ್ತೆ, ಅದಕ್ಕೆ ನಾವು ಆಂಗ್ಲ ಭಾಷೆಯಲ್ಲಿ ಬೇಟ್ ಅಂತ ಹೇಳ್ತೀವಿ. ಅಲ್ಲದನ್ನು ಹೈದರಾಬಾದಲ್ಲಿ ಡೆವಲಪ್ ಮಾಡ್ತಾರೆ. 4 ಬಗೆಯ ಬೇಟನ್ನು ಪ್ರಾರಂಭದಲ್ಲಿ ನಾವು ಡೆವಲಪ್ ಮಾಡ್ತಾ ಇದ್ವಿ. ಅಂದರೆ ಚಿಕನ್ ಗಿಸರ್ಡ್ ಅಂತ ಇದ್ದಿರ್ಬೋದು, ಎಗ್ ಯೋಕ್ ಇದ್ದಿರ್ಬೋದು, ಅಥವಾ ಬಫಲೋ ಇಂಟೆಸ್ಟೈನ್ ಅಥವಾ ಬಫಲೋದು ಲಂಗ್ಸು. ಅದರಲ್ಲಿ ಸ್ವಲ್ಪ ನಾವು ಪರಿಷ್ಕರಣೆ ಮಾಡಿರುವಂಥದ್ದು, ಪ್ರೋಸೆಸಿಂಗ್ ಮಾಡಿದ ನಂತರ ಅದನ್ನೆಲ್ಲ ನಾವು ನಾಯಿಗಳಿಗೆಲ್ಲ ಕೊಡ್ತೀವಿ. ಅದೆಲ್ಲ ಕಂಟ್ರೋಲ್ ಸ್ಟಡೀಸಲ್ಲಿ ಮಾಡ್ತೀವಿ. ಆ ನಾಲ್ಕಲ್ಲಿ ಯಾವುದೊಂದು ಒಳ್ಳೇದು ಅದಕ್ಕೆ ಟೇಸ್ಟಿ ಆಗಿರುತ್ತೆ, ಪ್ಯಾಲೆಟಬಿಲಿಟಿ ಇರುತ್ತೆ, ಅದನ್ನೇ ತೊಗೊಂಡು ಅದ್ರಲ್ಲಿ ನಾವೊಂದು ಲಸಿಕೆಯನ್ನು ನಾವೊಂದು ರಿಕಾಂಬಿನೆಂಟ್ DNA ಟೆಕ್ನಾಲಜಿಯಲ್ಲಿ ನಾವೆಲ್ಲ ಡೆವಲಪ್ ಮಾಡಿರುವಂಥದ್ದು ಆಲ್ರೆಡಿ ಆಗಿದೆ. ಆ ರೀತಿ ಒಂದು ಕ್ಲೋನನ್ನು ನಮ್ಮ 1.5 ವರ್ಷದ ಮುಂಚೆನೇ ನಮ್ಮ ಒಬ್ಬರು ವಿದ್ಯಾರ್ಥಿನಿ ಡಾಕ್ಟರ್ ಕತಿಕಾಂತ್ ಅವರು PhD ಥೀಸಸ್ಸಲ್ಲೂ ಕೂಡ ವೃದ್ಧಿ ಮಾಡಿಸಿದ್ದೀವಿ. ಆ ಕ್ಲೋನನ್ನು ಇದರಲ್ಲಿ ವ್ಯಾಕ್ಸಿನ್ ರೂಪದಲ್ಲಿ ನಾವು ಮಾರ್ಪಾಡು ಮಾಡಿ ಈ ಬೇಟಲ್ಲಿ ಹಾಕಿದ ನಂತರ ಈ ನಾಯಿಗಳೆಲ್ಲ ಬೀದಿಗಳೆಲ್ಲ ಇರ್ತಾವೆ ನೋಡಿ, ಅಲ್ಲೆಲ್ಲ ಹಾಕಿದ ನಂತರ ಅದು ಬಂದು ತಿನ್ನುತ್ತೆ, ಅದೇ ಬಂದು ತಿನ್ನುತ್ತೆ. ಯಾಕಂದರೆ ಮಾಂಸ ಇರುತ್ತೆ ನೋಡಿ, ಅದನ್ನು ಹಿಡಿಯೋ ಅವಶ್ಯಕತೆ ಇಲ್ಲ. ಅದು ತಿಂತಾ ಇದ್ದಾಗ ಏನಾಗುತ್ತೆ, ಅದು ಕಚ್ಚುವಂಥ ಪ್ರವೃತ್ತಿ ಇರುತ್ತೆ. ಕಚ್ಚಿದ ನಂತರ ಆ ವ್ಯಾಕ್ಸಿನ್ ಇರುತ್ತೆ ನೋಡಿ ಆ ಬೇಟ್ ಒಳಗಡೆ, ಅದು ಬಾಯಿ ಒಳಗಡೆನೇ ರಿಲೀಸ್ ಆಗೋಗ್ಬಿಡುತ್ತೆ, ಹೊಟ್ಟೆ ಒಳಗಡೆ ಹೋಗೋದಿಲ್ಲ. ಅದು ಕಚ್ತಾ ಇದ್ದಂಥ ಸಂದರ್ಭದಲ್ಲಿ ಬಾಯಿ ಒಳಗಡೆ ರಿಲೀಸ್ ಆದ ಕೂಡಲೇ ಇಲ್ಲಿ ಪ್ಯಾಲೆಟೈನ್ ಟಾನ್ಸಿಲ್ಸ್ ಅಂತೆಲ್ಲ ಇರ್ತವೆ ಬಾಯಿ ಒಳಗಡೆ ಮೇಲ್ಭಾಗದಲ್ಲಿ, ಆ ಟಾನ್ಸಿಲ್ ಮುಖಾಂತರ ಈ ವ್ಯಾಕ್ಸಿನ್ ಅಬ್ಸಾರ್ಬ್ ಆಗುತ್ತೆ, ಮತ್ತೊಂದು ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗತ್ತೆ. ಆದ್ದರಿಂದ ಬಾಯಿ ಮುಖಾಂತರ ಹಿಡಿದೆಯ ಇಂಜೆಕ್ಷನ್ ಕೊಡೋದಿಲ್ಲ ಇದರಲ್ಲಿ, ಬಾಯಿ ಮುಖಾಂತರ ಬೇರೆ ಯಾವ್ದಾದ್ರು ಮಾಂಸ ತಿನ್ನುತ್ತೆ ನೋಡಿ, ಅದೇ ಪ್ರಕಾರ ಇದನ್ನು ತಿಂತಾ ಇದ್ದಂಗೆ ವ್ಯಾಕ್ಸಿನ್ ಮೂಲಕ ಅದಕ್ಕೆ ಒಂದು ರೋಗ ನಿರೋಧಕ ಶಕ್ತಿ ಕೂಡ ಬರುತ್ತೆ.
ಮೊದಲಿಗೆ ನೀವು ಸರ್ವೆ ಮಾಡ್ತಾ ಇದ್ದೀರಿ ಅದನ್ನ ಯಾವುದು ಜಾಸ್ತಿ?
ಹೌದು ಹೌದು. ಯಾವುದು ನಾಲ್ಕರಲ್ಲಿ ಯಾವುದು ಒಳ್ಳೆಯದು, ಅದಕ್ಕೆ ಒಳ್ಳೆ ರುಚಿ ಆಗಿರುತ್ತೆ ನೋಡಿ ಯಾವುದು. ಯಾಕಂದರೆ ನಾವು ಬಿಸಾಡಿದ ಕೂಡಲೇ ಅದಕ್ಕೆ ರುಚಿ ಇರಬೇಕು, ಆವಾಗಲೇ ತಿನ್ನುತ್ತದು.
ಓಕೆ, ಎಷ್ಟು ನಾಯಿಗಳಲ್ಲಿ ಈ ಸರ್ವೆ ಮಾಡ್ತೀರಿ?
ಈಗ ಹೈದರಾಬಾದಲ್ಲಿ ಒಂದು 30 ನಾಯಿಗಳಲ್ಲಿ ಸರ್ವೆ ಮಾಡ್ತೀವಿ ಬಿಗಿನಿಂಗಲ್ಲಿ, ಅಂದರೆ ಕಂಟ್ರೋಲ್ ಸ್ಟಡಿ, ಅಂದರೆ ಬೀದಿಯಲ್ಲಿರೋದಂತಲ್ಲ. ತದನಂತರ ನಮ್ಮ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಆವರಣದಲ್ಲೂ ಕೂಡ ನಾವು ಇದನ್ನು ಪ್ರಾರಂಭ ಮಾಡ್ತೀವಿ. ಅಲ್ಲಿ ಮಾಡಿದ ಕೂಡಲೇ ಅದ್ರ ನಂತರ ನಾವು ಅದ್ರ ಮತ್ತೆ ಅದರದ್ದು ರಕ್ತ ತೊಗೊಳ್ಬೇಕು, ಇದರಿಂದ ಆ್ಯಂಟಿಬಾಡೀಸ್ ಬಂದಿದೆ ಇಲ್ವೋ ಅದೆಲ್ಲ ಮಾಡಿದ ಕೂಡಲೇ ಅದ ನಂತರ ನಾವು ಅದನ್ನು ನಮ್ಮ ಬೆಂಗಳೂರಿನಲ್ಲಿ ಕೂಡ ಬೇರೆ ಬೇರೆ ಎಲ್ಲೆಲ್ಲಿ ನಮ್ಮ ಈಗ ನಗರ ಪ್ರದೇಶಗಳಲ್ಲಿ, ಭಾರತದ ಬೇರೆ ಬೇರೆ ಕಡೆಗೆಲ್ಲ ಈ ರೀತಿ ಬೀದಿ ನಾಯಿಗಳೆಲ್ಲ ಕೂಡ ಕೊಟ್ಟು ಆ ರೀತಿ ಒಂದು ಒಂದು ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ.
ಓ ಹಾಂ,
ಬಟ್ ಇದೆಲ್ಲ ಆಗಬೇಕಾದ್ರೆ ಒಂದು 2 ವರ್ಷ ಆದರೂ ಆಗೇ ಆಗುತ್ತೆ ನಮಗೆ.
ಓಕೆ ಓಕೆ. ಈಗ ನಾಯಿಗಳಿಗೆ ಒಂದು ಬೀದಿಯಲ್ಲಿ ತಿಂದಂತಹ ನಾಯಿ ಇನ್ನೊಂದು ಬೀದಿಯಲ್ಲೂ ಕೂಡ ತಿಂದರೆ, ಅಥವಾ ಅಲ್ಲೂ ಕೂಡ ನಾವು ಮೀಟ್ನ ಹಾಕಿದರೆ ಅಲ್ಲೂ ಕೂಡ ತಿಂದರೆ ಏನು ಎಫೆಕ್ಟ್ ಆಗುತ್ತೆ ಅಂಥದ್ದೇನಾದರೂ ಆಗುತ್ತಾ ಅಥವಾ ಹೇಗೆ?
ಏನೂ ತೊಂದರೆ ಇಲ್ಲ, ಏನೂ ತೊಂದರೆ ಇಲ್ಲ.
ಹಾಂ,
ಹೌದು, ಯಾಕಂತ ಹೇಳಿದರೆ ಇದಕ್ಕೆ ಇದು ಕಂಪ್ಲೀಟ್ ರೋಗವನ್ನು ಉಂಟು ಮಾಡುವಂಥ ವೈರಾಣು ಅಲ್ಲ ಇದು. ಆ ವೈರಾಣುವಿನ ಒಂದು ಭಾಗ ನಾವು ಗ್ಲೈಕೋಪ್ರೋಟೀನ್ ಅಂತಿರುತ್ತೆ, ಅದರಿಂದನೇ ನಮಗೆ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಅದು ಈಗ ತಾವು ಹೇಳ್ದಂಗೆ ಇಲ್ಲಿಗೆ ಹೆಬ್ಬಾಳದಲ್ಲಿ ಒಂದು ನಾಯಿ ಇರುತ್ತೆ, ತಿನ್ನತ್ತೆ. RT ನಗರ ಕಡೆಯಲ್ಲಿ ಹೋಗೋದ ಅಲ್ಲೂ ಕೂಡ ಬಂದು ತಿನ್ನತ್ತೆ. ಅದರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ಓಕೆ,
ಅದನ್ನೆಲ್ಲ ನಾವೊಂದು ನಾವು ಎಕ್ಸ್ಪೆರಿಮೆಂಟೇಷನ್ ಮಾಡ್ತೀವಿ ನೋಡಿ, ಅದೇ ಟೈಮಲ್ಲೇ ನಾವು ಎಲ್ಲ ಅದನ್ನೆಲ್ಲ ಆವಾಗಲೇ ನಾವು ನಿರ್ಧಾರ ಎಲ್ಲ ಮಾಡ್ಕೊಂಡ್ಬಿಡ್ತೀವಿ.
ಹಾಂ, ಓಕೆ.
ಹೌದು,
ಈಗ ಮೀಟ್ ಎಲ್ಲಿ ರೆಡಿ ಆಗ್ತಾ ಇರುತ್ತೆ ಅಂದರೆ vaccine?
ಅದು national Meat research institute ಅಂತ, ಅದೊಂದು ನಮ್ಮ ICAR, Indian Council of Agriculture Research ಅವ್ರದ್ದು. ಅದು ಹೈದರಾಬಾದಲ್ಲೆಲ್ಲ ಆಲ್ರೆಡಿ ರೆಡಿ ಮಾಡ್ಕೊಂಡೆಲ್ಲ ಕೊಟ್ಟಿದ್ದಾರೆ ಅವರು ಮೀಟನ್ನು. ಅದರಲ್ಲಿ ವ್ಯಾಕ್ಸಿನ್ ಇರೋದಿಲ್ಲ. ಈಗ ಸದ್ಯದಲ್ಲೇ ನಾವು ಕೂಡ ನಮ್ಮ ಬೆಂಗಳೂರು ಪಶುವೈದ್ಯಕೀಯ ಆವರಣದ ಒಂದು ನಮ್ಮ ಕ್ಯಾಂಪಸ್ಸಲ್ಲೂ ಕೂಡ ಅದನ್ನಲ್ಲೂ ಕೂಡ ನೋಡ್ತಾ ಇದ್ದೀವಿ.
ಓಕೆ,
ಇದರಲ್ಲಿ ಯಾವ ಬೇಟಲ್ಲಿ ಯಾವುದು ತುಂಬ ಚೆನ್ನಾಗಿ ಅದಕ್ಕೆ ಇಷ್ಟ ಆಗ್ತಾ ಇದೆ, ಅದು ಆದ ನಂತರ ನಾವು ಅದರಲ್ಲಿ ವ್ಯಾಕ್ಸಿನೆಲ್ಲ ಹಾಕ್ಕೊಂಡು ಆ ವ್ಯಾಕ್ಸಿನ್ ಮಾಡುವಂಥ ಕ್ಲೋನ್ ಕೂಡ ಇವಾಗಲೇ ನಮ್ಮ ಹತ್ರ ರೆಡಿ ಇದೆ. ಈಗ ನಾವು ಬೇಟ್ ಯಾವುದನ್ನು ಗೊತ್ತಾದ ಕೂಡಲೇ ವ್ಯಾಕ್ಸಿನನ್ನು ನಾವು ರದ್ದುಪಡಿಸಿ ಅದರಲ್ಲಿ ಹಾಕಿ ಅದ ನಂತರ ಆ ವ್ಯಾಕ್ಸಿನನ್ನು ನಾವು ನಾಯಿಗಳಿಗೆಲ್ಲ ನೀಡ್ತಾ ಇದ್ದೀವಿ ತಿನ್ನೋದ್ರ ಮುಖಾಂತರ.
ಓಕೆ ಓಕೆ, ಓಕೆ. ಇದು ಹೇಗೆ ಹೇಗೆ ಸಿಗುತ್ತೆ ಅಂದರೆ GBAಗಿರ್ಬೋದು ಅಥವಾ ಕೆಲವೊಂದು ಅಧಿಕಾರಿಗಳು ಇದನ್ನು ಹೇಗೆ ಪಡ್ಕೊಳ್ಳುವಂಥದ್ದಕ್ಕೆ ಏನಾದರೂ?
ಹೌದು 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 ಹೌದು, ತುಂಬ ಮುಖ್ಯವಾದಂಥ ಪ್ರಶ್ನೆ. ನಾವು ವಿಶೇಷವಾಗಿ ಇದನ್ನೆಲ್ಲ ಮಾಡ್ತಾ ಇರೋದೇ ನಮ್ಮ ಸಮಾಜದ ಸಲುವಾಗಿ, ವಿಶೇಷವಾಗಿ ಅದರಲ್ಲೂ ಕೂಡ ಬೀದಿ ನಾಯಿಗಳಿಗೆ. ಈಗ ಬೆಂಗಳೂರು ಇದ್ದಿರ್ಬೋದು, ಚೆನ್ನೈ ಇದ್ದಿರ್ಬೋದು, ಬೇರೆ ಬೇರೆ ನಗರ ಪ್ರದೇಶಗಳ ಬೀದಿ ನಾಯಿಗಳಂತೂ ಇದ್ದೇ ಇರ್ತವೆ. ಈಗ ಪ್ರಥಮವಾಗಿ so charity always begins at home ಅಂತ ಹೇಳ್ತೀವಿ ಆಂಗ್ಲ ಭಾಷೆಯಲ್ಲಿ. ಪ್ರಥಮವಾಗಿ ನಮಗೆ ಕಂಟ್ರೋಲ್ ಸ್ಟಡೀಸ್ ಎಲ್ಲ ಆದ ಕೂಡಲೇ ನಾವು ನಮ್ಮ ಕಮಿಷನರ್ ಅವರಿಗೆ, ನಮ್ಮ ಈಗ GB ಅಂತ ಅವ್ರ ಹತ್ರ ಹೋಗಿಬಿಟ್ಟು ಮತ್ತು ನಮ್ಮ ವೈದ್ಯಾಧಿಕಾರಿಗಳೆಲ್ಲ ಹೋಗಿ ಪ್ರಥಮವಾಗಿ ನಮ್ಮ ಬೆಂಗಳೂರಲ್ಲೇ ಪ್ರಾರಂಭ ಮಾಡ್ತೀವಿ.
ಓಕೆ
ಹೌದು, ಅದು ಆದ ನಂತರ ಆ ನಾಯಿಗಳಲ್ಲೆಲ್ಲ ಕೆಳಗೆ ನಮ್ಮ ರಕ್ತ ಅಲ್ಲಿ ಹಿಡಿದುಕೊಂಡು ಅದಕ್ಕೊಂದು ಮಾರ್ಕಿಂಗ್ ಎಲ್ಲ ಮಾಡಬೇಕಾಗತ್ತೆ.
ಓಕೆ,
ಅದ ನಂತರ ನಾವು ಅದನ್ನೆಲ್ಲ ರಾಷ್ಟ್ರದ ಎಲ್ಲ ಕಡೆಗೆ ಮತ್ತು ನಮ್ಮ ಅಕ್ಕಪಕ್ಕದ ರಾಷ್ಟ್ರಗಳಲ್ಲೂ ಕೂಡ ಅವರಿಗೂ ಇದರ ಒಂದು ಲಾಭ ಪಡೀಲಿಕ್ಕೆ ಒಂದು ಅವಕಾಶ ಕೂಡ ಇರುತ್ತೆ.
ಓ ಖಂಡಿತ.
ಹೌದು,
ರೇಟ್ ಎಲ್ಲ ಆಗುತ್ತೆ ಇದಕ್ಕೆ?
ಹೌದು, ಸಾಧಾರಣ ಈಗ 350ರಿಂದ 400 ರೂಪಾಯಿ ಒಂದು ಡೋಸಿಗೆ ಆಗ್ಬೋದು. ಬಟ್ ಇಲ್ಲಿ ನಮಗೆ ಇಂಜೆಕ್ಷನ್ ಕೊಡ್ತಾರೆ ನೋಡಿ, ಅದಕ್ಕಿಂತ ಕಡಿಮೆ ಯಾಕಾಗತ್ತೆ ಅಂದರೆ, it is not just ಅದು cost not for the vaccine, vaccination ಇರುತ್ತೆ ನೋಡಿ. ಈಗ ತಾವು ಕೂಡ ನೋಡಿರ್ತೀರ ಬಹುಶಃ, ಈಗ ಬೀದಿ ನಾಯಿಗಳಲ್ಲಿ ಹಿಡಿಬೇಕಿದ್ರೆ ಎಷ್ಟು ಜನ, ಒಂದು 6-7 ಜನರ ತಂಡ ಓಡ್ತಾ ಇರುತ್ತೆ, ಅವರು ಸಂಬಳ ಕೊಡಬೇಕು. So that is going to add to the vaccination cost.
Okay
ಹಾಗೆ ನೋಡಿದರೆ ನಾವು ಇಲ್ಲಿ ಓಡೋದಿಲ್ಲ, ನಾಯಿಗಳಿದ್ದರೆ ಕೂಡ ಹಾಕ್ಬಿಡೋದು, ತಿಂಡಿ ತಿಂದ್ಬಿಡುತ್ತೆ, ಆ ಖರ್ಚು ನಮ್ಗೆ ಉಳೀತು ತಾನೆ. So ultimately it is the cost of vaccination, not just the cost of vaccine.
Okay ಕೊನೆಯದಾಗಿ ಸರ್, ಇದು ಎಷ್ಟು ಟೈಮ್ ಹಿಡಿಯುತ್ತೆ ಇದಕ್ಕೆ ಪ್ರೊಸೀಜರ್? ಇನ್ನೇನೇನು ಬಾಕಿ ಇರುತ್ತೆ?
Madam, ಇವಾಗ ಹೌದು, ಈಗ ಮೈಸು ಇಲಿಗಳಲ್ಲೂ ಕೂಡ ನಾವು ಪ್ರಾರಂಭ ಮಾಡಿದ್ದೀವಿ.
ಎಷ್ಟು ಟೈಮಲ್ಲಿ ಸಕ್ಸಸ್ ಆಗುತ್ತೆ?
ಈಗ ಬೇಟಲ್ಲೂ ಕೂಡ ಯಾವ್ಯಾವ್ದಂತ ಕಂಡುಹಿಡಿತಾ ಇದ್ದೀವಿ. ಇನ್ನೊಂದು 2 ವರ್ಷ ನಮ್ಮ ಒಂದು ಆತ್ಮವಿಶ್ವಾಸದ ಪ್ರಕಾರ ಒಂದು 2 ವರ್ಷದಲ್ಲಿ ನಮಗೆ ಇದು ಅಟ್ಲೀಸ್ಟ್ ಕಂಟ್ರೋಲ್ಡ್ ಸ್ಟಡೀಸ್ ಆದರೂ ಆಗಿರುತ್ತೆ.
Okay
vaccine ಎಷ್ಟರ ಮಟ್ಟಿಗೆ ನಮಗೆ ಇದಕ್ಕೆಲ್ಲ ಪ್ರೊಟೆಕ್ಷನ್ ಎಲ್ಲ ಕೊಡ್ತಾ ಇದೆ. ಯಾಕಂದರೆ ಅದು ಸೀರಮ್ ಸ್ಯಾಂಪಲೆಲ್ಲ ತೊಗೊಂಡು ಇದೇ ಪ್ರಯೋಗಾಲಯದಲ್ಲಿ ನಾವು ಹಲವಾರು ಬಗೆಯ ಕೆಲವು ಒಂದು ಪರೀಕ್ಷೆಗಳನ್ನೆಲ್ಲ ಮಾಡಬೇಕಾಗತ್ತೆ. ಆ ಪರೀಕ್ಷೆಗಳನ್ನು ಮಾಡಿದ ನಂತರ ಓ ಹೌದು, ನಾವು ಮಾಡಿರುವಂಥ ಒಂದು ಓರಲ್ ಬೈಟ್ ವ್ಯಾಕ್ಸಿನ್ ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ನಮಗೊಂದು ಆತ್ಮವಿಶ್ವಾಸ ಬರುತ್ತೆ.
okay sir,
ಅದು ಆಗಬೇಕಂದ್ರೆ 2 ವರ್ಷ ಆಗುತ್ತೆ madam.
okay, thank you, thank you, all the best sir.
ಹೌದು, thank you, ಧನ್ಯವಾದ, thank you.
ಇದು ಸರ್ ಶ್ರೀಕೃಷ್ಣ ಅವರ ಮಾತು. ಇನ್ನೆರಡು ವರ್ಷದಲ್ಲಿ ಈ ಒಂದು ಸಂಶೋಧನೆ ಸಕ್ಸಸ್ ಆಗುತ್ತೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಹಾಗೆ ಆಗಲಿ, ಇದು ರೇಬಿಸ್ ಸಂಪೂರ್ಣವಾಗಿ ನಿವಾರಣೆ ಆಗಲಿ ಅನ್ನುವಂಥದ್ದು ನಮ್ಮ ಆಶಯ ಕೂಡ. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.